ರೈಟಾ?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಾವ್ಯ ಭಾರದ್ವಾಜ್ ಅಂತ, ಪ್ರಾಪರ್ ತುಮಕೂರು. ಈ ಬಂಡೆ ಸಾಹೇಬ್ ಫಿಲಮಲ್ಲಿ ನಾನು ಮಲ್ಲಿಕಾರ್ಜುನ್ ಬಂಡೆ ಅವ್ರ ವೈಫ್, ಅಂದರೆ ಮಲ್ಲಮ್ಮ ಬಂಡೆ ಅವ್ರ ಕ್ಯಾರೆಕ್ಟರ್ನ ನಾನು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದೀನಿ. ಆದಷ್ಟು ಉತ್ತರ ಕರ್ನಾಟಕ ಭಾಷೆ ಕಲ್ತ್ಕೊಂಡು ಅವ್ರ ಬಗ್ಗೆ ತಿಳ್ಕೊಂಡು ಆ ಕ್ಯಾರೆಕ್ಟರ್ನ ಆದಷ್ಟು ನಿಭಾಯಿಸಿದ್ದೀನಿ. ಮೇ 16ನೇ ತಾರೀಕು ನಮ್ಮ cinema all over Karnataka release ಆಗ್ತಿದೆ. ನಮಗೆ ಎಲ್ಲರೂ ಸಪೋರ್ಟ್ ಬೇಕೇ ಬೇಕು. ಆದಷ್ಟು ಸಿನಿಮಾ ನೋಡಿ, ಥಿಯೇಟರಲ್ಲೇ ನೋಡಿ, ನಮಗೆ ಸಪೋರ್ಟ್ ಮಾಡಿ.
ಮೇಡಮ್, ಆ ಸಿನಿಮಾದಲ್ಲಿ ಕೆಲವೊಂದು ಎಮೋಷ್ನಲ್ ಕ್ಯಾರೆಕ್ಟರ್ ಇರ್ಬೋದು.
ಖಂಡಿತ ಇದೆ.
ಹೆಂಗೆ?
ಒಂದು ಮಾತು ಹೇಳ್ಬೇಕಂದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ನನ್ನ ನೋಡಿ ಹತ್ಕೊಂಡು ಬರ್ತಾರೆ ಜನ, ಇದನ್ನೊಂದು ಹೇಳ್ಬೋದು.
ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಮೇಡಮ್ ಅದು?
ಲೈಕ್ ತುಂಬಾ ಮೆಚೂರ್ಡ್ ಕ್ಯಾರೆಕ್ಟ್ರು. ನನ್ನ ಏಜಿಗೆ ಅದು ತುಂಬಾ ದೊಡ್ಡದಾಯ್ತು. ನನ್ನ ಕೈಲಿ ಆದಷ್ಟು ನಾನು ಪ್ರಯತ್ನ ಮಾಡಿ ತುಂಬಾ ಚೆನ್ನಾಗಿ ಮಾಡಿದ್ದೀನಿ. ನಾನು ಅಷ್ಟು ಚಿಕ್ಕ ಹುಡುಗಿ ಅಂತನೂ ಅದ್ರಲ್ಲಿ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ನನ್ನ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಮೇಡಮ್, ಮೊದಲನೇ ಸಿನಿಮಾ ನೀವು?
ಇಲ್ಲ, ಇದು ಆಕ್ಚುಲಿ ಶೂಟಿಂಗ್ ಆದಾಗ ಇದು ಎರಡನೇ ಸಿನಿಮಾ, ಇದು ಫಸ್ಟ್ನೇ ಸಿನಿಮಾ. ಬಟ್ ರಿಲೀಸ್ ಒಂದು ಮುಂಚೆನೇ ಆತ್ಮ ಅಂತ ಆಗಿದೆ.
ಈಗ ಯಾವ
ಹೇಳ್ಬೇಕಂದ್ರೆ ಇದೇ ಮೊದಲನೇ ಸಿನಿಮಾ.
ಮೊದಲನೇ
ಆಫರ್ ಬಂದಾಗ ಏನು ಅನ್ಸಿತ್ರಿ ಮೇಡಮ್ ನಿಮ್ಮ ಕಲ್ಯಾಣ ಕರ್ನಾಟಕ?
ಲೈಕ್ ಅಂದ್ರೆ ಮುಂಚೆ ಸಿನಿಮಾ ಓಕೆ, ಆಡಿಷನ್ ಅಟೆಂಡ್ ಮಾಡಿದೆ, ಓಕೆ ಮಾಡಿದ್ರು. ಅವತ್ತೇನು ಅನ್ಸಿರ್ಲಿಲ್ಲ. ಬಟ್ ಈ ಕ್ಯಾರೆಕ್ಟರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದಾಗ ಓ ಹೆಂಗಪ್ಪ ಮಾಡೋದು ಇಷ್ಟು ಮೆಚೂರ್ಡ್ ಕ್ಯಾರೆಕ್ಟರ್ ಅಂತ ಅನ್ಸಿತ್ತು. ಬಟ್ ಓಕೆ, ಪ್ರಾಕ್ಟೀಸ್ ಮಾಡಿಕೊಂಡು ತುಂಬಾ ಚೆನ್ನಾಗಿ ಮಾಡಿದ್ದೀನಿ.
ಓಕೆ, ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟ?
ಏನಿಲ್ಲ, ಹೊಸ ತಂಡ, ಆದಷ್ಟು ಸಪೋರ್ಟ್ ಮಾಡಿ. ಅಲ್ಲಿಂದ ಇಲ್ಲಿ ಉತ್ತರ ಕರ್ನಾಟಕ ಜನ ಸಪೋರ್ಟ್ ಮಾಡ್ತಾರೆ ಅಂತ ನಾವ್ ಇಲ್ಲಿ ಬಂದು ಸಿನಿಮಾ ಮಾಡ್ತಾ ಇದ್ದೀವಿ. ಎಲ್ಲರೂ ಸಪೋರ್ಟ್ ಬೇಕೇ ಬೇಕು, ಸಪೋರ್ಟ್ ಮಾಡಿ ಅಷ್ಟೇ.
ಮೇಡಮ್.
ನಮಸ್ತೆ, ನಾನು ನಿಮ್ಮ ಅಲಿಶಾ. ಸೊ ನಂದು ಇದು ಅರೌಂಡ್ 220 ಮೂವೀಸ್ ಆಗಿದೆ. ಸೊ ಇದು ಈ ಮೂವಿ ಮಾಡುವಾಗ maybe it was around 200 movies. So I am so happy. ಇದರದ್ದು main important, the pillar of this movie, according to me, is my producer. And producer sir ಇದರಲ್ಲಿ ಕಾಮನ್ ಆಗಿ ಎಲ್ಲ technician, post production work, pre production work ಎಲ್ಲ ಮಾಡಿದ್ದಾರೆ. So that is a very big thing really movie ಇಂಡಸ್ಟ್ರಿಯಲ್ಲಿ. ಆ್ಯಂಡ್ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಆ್ಯಂಡ್ ನಂದು ಸಾಂಗ್ ಆ್ಯಸ್ ನಾನು ಇದರಲ್ಲಿ ಒಂದು ಲೀಡ್ ಸಾಂಗ್ ಮಾಡ್ತಾ ಇದ್ದೀನಿ, ಐಟಮ್ ಸಾಂಗ್. ಸೊ ಅದರಲ್ಲಿ ಕೊರಿಯೋಗ್ರಾಫರ್ ಮತ್ತು ನನ್ನ ಕೋ ಡ್ಯಾನ್ಸರ್ಸನ್ನು, ಟೆಕ್ನಿಷಿಯನ್ ಟೀಮನ್ನು and all my channel people ಮತ್ತು ಎಲ್ಲರಿಗೆ ಪ್ಲೀಸ್ ಈಗ ತನಕ ನೀವೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ, ಈ ಮೂವಿಯನ್ನು ಆಲ್ಸೋ ಪ್ಲೀಸ್ ಸಪೋರ್ಟ್ ಮಾಡಿ.
ಎಷ್ಟು ಸಾಂಗ್ ಇದೆ ಮೇಡಮ್ ನಿಮ್ಮದು? ಒಂದೇನಾ?
ನಂದು ಒಂದೇ ಸಾಂಗ್ ಇರೋದು ಈ ಮೂವಿಯಲ್ಲಿ.
ರಾಮ್ ಅಂತ.
ಹಾಂ.
ಇದು ನನ್ನ ಮೂರನೇ ಫಿಲಮು, ಬಟ್ ಫಸ್ಟ್ ರಿಲೀಸ್ ಆಗ್ತಾ ಇರೋದು ಫಸ್ಟ್ ಮೂವಿ. ಬಂಡೆ ಸಾಹೇಬ್ ಸ್ಕ್ರಿಪ್ಟ್ ಫಸ್ಟ್ ನನಗೆ ವೀರಣ್ಣ ಸರ್ ಕರೆದು ಸ್ಕ್ರಿಪ್ಟ್ ಕೊಟ್ಟಾಗ ಆ್ಯಕ್ಚುಲಿ ಬಂಡೆ ಸಾಹೇಬರ ಬಗ್ಗೆ ನನಗೂ ಗೊತ್ತಿರಲಿಲ್ಲ. ಆಸ್ ಎ ಸ್ಕ್ರಿಪ್ಟ್ ಓದಿದಾಗ ಇಲ್ಲ, ಇದೊಂದು ನನಗೆ ಒಂದು ಒಳ್ಳೆ ಚಾನ್ಸ್ ಸಿಕ್ಕಿದೆ, ಇದನ್ನು ನಾನು ಹೇಗಾದರೂ ಪ್ರೂವ್ ಮಾಡ್ಕೊಬೇಕು ಅಂತೇಳಿ, ಆಯಿತು ಸರ್ ನಾನು ಈ ಮೂವಿ ಮಾಡ್ತೀನಿ ಅಂತಂದಾಗ ಕೆಲವೊಂದು ಯಾವ ಥರ ಪೊಲೀಸ್ ಆಫೀಸರ್ಸ್ ಅಂದರೆ ತುಂಬ ತುಂಬ ಫಿಲಮ್ ನೋಡಿದ್ವಿ. ಕೆಂಪೇಗೌಡ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ತುಂಬ ಫಿಲಮ್ಸ್ ನೋಡಿದ್ವಿ. ಅದೇ ಥರದ್ದು ಇದು ಒಂದು ಫಿಲಮ್ ಆಗಬೇಕು ಅಂತೇಳಿ ತುಂಬ ನಾವು ರಿಹರ್ಸಲ್ಸ್ ಮಾಡಿ, ಆಮೇಲೆ ಸ್ಕ್ರಿಪ್ಟಲ್ಲಾಗಲಿ, ಇನ್ನೊಂದಾಗಲಿ, ಆರ್ಟಿಸ್ಟ್ಗಳಾಗಲಿ. ಫಸ್ಟ್ ಟೈಮ್ ನನಗೆ ಹೀರೋಯಿನ್ ಪ್ರೊಫೈಲ್ ಬಂದಾಗ ನಾನು ಆ್ಯಕ್ಚುಲಿ ಭಯ ಬಿದ್ದೋಗ್ಬಿಟ್ಟಿದ್ದೆ. ಅಷ್ಟು ಒಂದು ಪ್ರೊಫೈಲ್ ಕೊಟ್ಟಿದ್ರು ನನಗೆ. 73, 74 ಹುಡುಗಿರ್ನ ಪ್ರೊಫೈಲ್ ನೋಡಿ ಆಲ್ರೆಡಿ ಮೈಂಡ್ ಕೆಟ್ಟೋಗ್ಬಿಟ್ಟಿತ್ತು. ಇದೇನಪ್ಪ ಹಿಂಗೆ ಈ ಥರ ಫುಲ್ ಅವ್ರು ಆಲ್ರೆಡಿ ಒಂದು ಶೂಟ್ ಮುಗಿಸ್ಕೊಂಬಂದು ಫುಲ್ ಡಾರ್ಕ್ ಆಗೋಗ್ಬಿಟ್ಟಿದ್ರು. ಆಮೇಲೆ ಇಲ್ಲಮ್ಮ ಟ್ಯಾನ್ ಆಗೋಗ್ಬಿಟ್ಟು ಇಲ್ಲ ಬಂದು ಆಮೇಲೆ ನೋಡಿದಾಗ ಇಲ್ಲ ಸೆಲೆಕ್ಷನ್ ಮಾಡಿ ಚೆನ್ನಾಗಿದೆ ಅಂತೇಳಿ.
ಲೈಕ್ ಟ್ಯಾನ್ ಆಗಿದೆ.
ಆಮೇಲೆ ಸಂತೋಷ್ ರಾಮ್ ಅಂತ ಬಂಡೆ ಸಾಹೇಬ್ ಅವ್ರ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇನ್ನು ಕಾಲಾಪತ್ತರ್ ಅಂತ ವೀರಣ್ಣ ಕೊಳ್ಳಿ ಅವರು, ಅವರೇ ಈ ಮೂವಿಗೆ ಸ್ಕ್ರಿಪ್ಟ್ ಅವರೇ ಮಾಡಿರೋದು, ಡೈಲಾಗ್ ಕೂಡ ಅವರೇ, ಸ್ಕ್ರೀನ್ ಪ್ಲೇ ಕೂಡ ಅವರೇ. ನಾನು ಬರೀ ಡೈರೆಕ್ಷನ್ ಅಷ್ಟೇ. ಆಮೇಲೆ ಬೋಪಣ್ಣ ದೊಡ್ಡಮನಿ ಅವರು ಈ ಹೇಳ್ಬೇಕು ಅಂದರೆ ತುಂಬ supported person. First of all ಅವ್ರಿಗೆ ಈಗ ಈ ಸದ್ಯದ ಪರಿಸ್ಥಿತಿಗೆ ಸ್ವಲ್ಪ ಅವ್ರ ಹೆಲ್ತ್ ಪ್ರಾಬ್ಲಮ್ ಇದ್ರೂ ಕೂಡ ಇಲ್ಲ ನಾನು ಬರ್ತೀನಿ, ನೀನು ಬಾರಪ್ಪ ಮಾಡೋಣ ಅಂತೇಳಿ ಪ್ರತಿಯೊಂದು ಕೆಲ್ಸಕ್ಕೂ ಪೋಸ್ಟ್ ಪ್ರೊಡಕ್ಷನ್ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ಎಲ್ಲದಕ್ಕೂ ಜೊತೆಗೆ ನಿಂತ್ಕೊಂಡು ಎಲ್ಲದಕ್ಕೂ ಓಡಾಡಿ, ಹಾಗೆ ವೀರಣ್ಣ ಸರ್ ಕೂಡ ಪ್ರತಿಯೊಂದು ಕೆಲಸದಲ್ಲೂ ಎಲ್ಲರೂ ನಿಂತ್ಕೊಂಡು ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಇದೇ ತಿಂಗಳು 16ನೇ ತಾರೀಕು ಮೂವಿ ರಿಲೀಸ್ ಆಗ್ತಾ ಇದೆ ಎಂಟೈರ್ ಕರ್ನಾಟಕ. ದಯವಿಟ್ಟು ಎಲ್ಲರೂ ಬಂದು ಫಿಲಮಲ್ಲಿ ಥಿಯೇಟ್ರಲ್ಲೇ ನೋಡಿ. ನೀವು ಬಂದು ಎಷ್ಟು ಫಿಲಮ್ ನೋಡಿ ನಮ್ಮನ್ನ ಗೆಲ್ಲಿಸ್ತೀರೋ ಅದೇ ಥರ ಒಳ್ಳೊಳ್ಳೆ ಫಿಲಮ್ಗಳನ್ನ ನಾವು ನಮಗೂ ತರಕ್ಕೆ ಒಂದು ಧೈರ್ಯ ಆಗುತ್ತೆ. ಹಾಗೆ ಪ್ರೊಡ್ಯೂಸರ್ ಕೂಡ, ಒಬ್ಬ ಪ್ರೊಡ್ಯೂಸರ್ ಬದುಕಿದ್ರೆ ಇಂಡಸ್ಟ್ರಿ ಬದುಕತ್ತೆ, ಒಬ್ಬ ಇಂಡಸ್ಟ್ರಿ ಬದುಕಿದ್ರೆ ಅದ್ರಲ್ಲಿ ಇರೋರು ಎಲ್ಲರೂ ಬದುಕ್ತಾರೆ. ಜನಗಳ ಗುಲ್ಬರ್ಗ ಜನತೆಗೆ ನಾನು ಹೇಳೋದೇನಂದ್ರೆ, ಮಲ್ಲಿಕಾರ್ಜುನ್ ಬಂಡೆ ಹೇಗಿದ್ರು ಅನ್ನೋದು ಎಲ್ಲರೂ ನೋಡಿರಲ್ಲ, ಕೆಲವು ಜನಗಳು ಮಾತ್ರ ನೋಡಿರ್ತಾರೆ. ಅದನ್ನ ನಾನು ಮೂವಿ ಮುಖಾಂತರ ತೋರ್ಸಕ್ ಟ್ರೈ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ಬಂದು ಮೂವಿ ನೋಡಿ.
ಸರ್, ಎಷ್ಟು ಸಾಂಗ್ ಇದೆ ಸರ್ ಚಿತ್ರದಲ್ಲಿ?
ಸರ್, 4 ಸಾಂಗ್ ಇದೆ, 4 ಫೈಟ್ ಇದೆ. ಗುಲ್ಬರ್ಗಾದಲ್ಲಿ 28 ಡೇಸ್ ಶೂಟ್ ಮಾಡಿದ್ದೀವಿ, ಶಿವಮೊಗ್ಗದಲ್ಲಿ 3 ಡೇಸ್ ಶೂಟ್ ಮಾಡಿದ್ದೀವಿ, ಅರೌಂಡ್ ಬೆಂಗಳೂರಲ್ಲಿ ಒಂದು 7 to 8 days shoot ಮಾಡಿದ್ದೀವಿ. ಬಿರಾದರ್ ಸರ್ ಕೂಡ ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಒಂದು ಒಳ್ಳೆ ಪಾತ್ರದಲ್ಲಿ. ಒಳ್ಳೆ ಕ್ರೂ ಇದೆ ಸರ್.
ಸರ್, ಬಜೆಟ್ ಎಷ್ಟಿದೆ?
ಸರ್, ಬಜೆಟ್ ಪ್ರೊಡ್ಯೂಸರ್ ಹೇಳ್ಬೇಕು ಸರ್, ನಾನು ಹೇಳಂಗಿಲ್ಲ, ಸಾರಿ. ಯಾಕಂದ್ರೆ ಅದು ನನ್ನ ಕೈಯಲ್ಲಿಲ್ಲ.
ಏನೇನು ಚಾಲೆಂಜಸ್ ಬಂತು ರೀ ಸರ್ ಫಿಲಿಮ್ ಮಾಡಬೇಕು?
ನಾನು ಸರ್ ಚಾಲೆಂಜ್ ಅಂದರೆ ಪ್ರೊಡಕ್ಷನ್ ಆಗಲಿ, ಲೊಕೇಶನ್ ಆಗಲಿ, ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಮಗೆ ಆ್ಯಕ್ಚುಲಿ ಅವ್ರು ಒರಿಜಿನಲ್ ಸ್ಟೇಷನ್ನೇ ನಮಗೆ ಶೂಟಿಂಗ್ಗೋಸ್ಕರ ಪರ್ಮಿಷನ್ ಕೊಟ್ಟಿದ್ರು. ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗಿ ಇಲ್ಲ ನಾವು ಬೆಂಗಳೂರಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಬೆಂಗಳೂರಲ್ಲೇ ಹೋಗಿ ಶೂಟಿಂಗ್ ಮಾಡಿದ್ವಿ. ಯಾಕಂದರೆ ಅವ್ರ ಟೈಮ್ಗೆ ನಮ್ಮ ಟೈಮ್ಗೆ ಸೆಟ್ ಆಗಲ್ಲ. ಆಮೇಲೆ ಲೊಕೇಶನ್ಗಾಗಲಿ ನಮ್ಗೆ ಯಾವುದೇ ಥರದ ತೊಂದರೆ ಕೊಟ್ಟಿಲ್ಲ. ನಮ್ಗೆ ಏನು ಪ್ರೋತ್ಸಾಹ ಕೇಳಿದ್ವಿ ಎಲ್ಲ ಥರ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಸ್ಪೆಷಲಿ ಗುಲ್ಬರ್ಗಾ ಡಿಪಾರ್ಟ್ಮೆಂಟ್ಗೆ ನಾನು ತುಂಬ thanks ಹೇಳ್ತೀನಿ.